ವಿಜಯಪುರದ ಕಂದಗಲ್ ಶ್ರೀ ಹನುಮಂತರಾಯ ರಂಗಮಂದಿರದಲ್ಲಿ ವಿಜಯವಾಣಿ ಹಾಗೂ ವಿಜಯಪುರ ಜಿಲ್ಲಾ ಮಾಜಿ ಸೈನಿಕರ ಕಲ್ಯಾಣ ಸಂಘದ ಸಹಯೋಗದಲ್ಲಿ ಸಂಭ್ರಮದಿಂದ ಆಯೋಜಿಸಲಾದ ಕಾರ್ಗಿಲ್ ವಿಜಯ ದಿವಸ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮ ಧೀರ ಯೋಧರ ತ್ಯಾಗ, ಬಲಿದಾನ ಮತ್ತು ಭಾರತೀಯ ಸೇನೆಯ ಶೌರ್ಯಕ್ಕೆ ಗೌರವದ ಅಭಿನಂದನೆಯನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕೈಗಾರಿಕೆ ಸಚಿವರಾದಂತಹ ಎಂ ಬಿ ಪಾಟೀಲ್, ಜಿಲ್ಲಾಧಿಕಾರಿಯಾದಂತಹ ಆನಂದ್ ಕೆ ಹಾಗೂ ವರಿಷ್ಠಾಧಿಕಾರಿಯಾದ ಲಕ್ಷ್ಮಣ್ ನಿಂಬರ್ಗಿ ಸೇರಿದಂತೆ ಇನ್ನಿತರ ಗಣ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಹೋಗ್ಬೇಕಾಗಿತ್ತು. ಅವ್ರು ಈಗಾಗಲೇ ಇಲ್ಲಿ ಬಂದು ಹೋಗಿದ್ದಾರೆ. ಅವರಲ್ಲಿ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮದಲ್ಲಿ ವಿಜಯಪುರ ನಗರದ ಶಾಸಕರು ಹಾಗೂ ಮಾಜಿ ಕೇಂದ್ರ ಸಚಿವರು ಆದಂತಹ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡಿದ್ದಾರೆ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ನಮ್ಮ ಅತಿಥಿಗಳು, ನಮ್ಮೆಲ್ಲರಿಗೂ ಹಿರಿಯರು, ಕರ್ನಾಟಕ ರಾಜ್ಯದ ಹಿಂದಿನ ಉಪಮುಖ್ಯಮಂತ್ರಿಗಳಾದಂತಹ ನನಗೆ ಆತ್ಮೀಯರು ಆದಂತಹ ಸನ್ಮಾನ್ಯ ಶ್ರೀ ಕೆ ಎಸ್ ಈಶ್ವರಪ್ಪ ಸಾಹೇಬ್ರೆ, ಮಾಜಿ ಸಚಿವರು ಆತ್ಮೀಯರಾದಂತಹ ಶ್ರೀ ಅಪ್ಪ ಸಾಹೇಬ್ ಪಟ್ಟಣ ಶೆಟ್ಟಿ ಅವರೇ, ವಿಜಯಪುರ ಜಿಲ್ಲಾ ನೂತನ ಛಾಯಾಗ್ರಾಹಕ ಸಂಘದ ಅಧ್ಯಕ್ಷರಾದಂತಹ ಶ್ರೀ ರಮೇಶ್ ಚವಾಣ್ ಅವರೇ, ಎಲ್ಲ ರಾಜ್ಯ ಮತ್ತು ಜಿಲ್ಲಾ ಮಟ್ಟದ ಪದಾಧಿಕಾರಿಗಳೇ, ಆತ್ಮೀಯ ಸಹೋದರ ಸಹೋದರರು, ಯುವಕ ಮಿತ್ರರೇ, ಬಹುಶಃ ಉತ್ತರ ಕರ್ನಾಟಕದಲ್ಲಿ, ಅದು ವಿಜಯಪುರದಲ್ಲಿ ಇದೀಗ ನಾನು ಈ ಎಲ್ಲ ಏನು ವಿವಿಧ ಸ್ಟಾಲ್ಸ್ ಏನಿದಾವೆ ಅದರ ಉದ್ಘಾಟನೆಯನ್ನು ಮಾಡಿದೆ. ಬಹುಶಃ ಎಂದೂ ಕೂಡ ಹಿಂದೆ ಈ ರೀತಿ ಸಂಘಟಕರಾಗಿ ಇವತ್ತು ಇಷ್ಟೆಲ್ಲ ಭಾರತ ದೇಶದ ವಿವಿಧ ಕಡೆಯಿಂದ ಇವತ್ತು ಸಹ ಅನೇಕ ಈ ಛಾಯಾಗ್ರಾಹಕರಿಗೆ ಸಂಬಂಧಿಸಿದಂತ ಇವತ್ತು ಕ್ಯಾಮೆರಾಗಳಿರ್ಬೋದು, ಪ್ರಿಂಟಿಂಗ್ ಮಷೀನ್ಸ್ ಇರ್ಬೋದು, ಆಲ್ಬಮ್ಸ್ ಇರ್ಬೋದು, ಹೀಗೆ ಎಲ್ಲವನ್ನ ಕೂಡ ಇವತ್ತು ದಿವಸ ಎಕ್ಸಸರೀಸ್ ಇರ್ಬೋದು, ಅದನ್ನೆಲ್ಲ ನಾವು ಕೂಡಿಸಿ ಇವತ್ತು ದಿವಸ ಒಂದು ಎಕ್ಸಿಬಿಷನ್ ಅನ್ನು ತಾವು ಮಾಡಿದಿರಿ. ಬಹಳ ಸುಂದರವಾದ ಎಕ್ಸಿಬಿಷನ್. ಅದನ್ನು ಬಹಳ ಸಂತೋಷದಿಂದ ಅದನ್ನ ನಾನು ಕೂಡ ಅದನ್ನ ಉದ್ಘಾಟನೆ ಮಾಡಿದ್ದೀನಿ, ವೀಕ್ಷಣೆ ಮಾಡಿದ್ದೀನಿ. ಅದರ ಸದುಪಯೋಗವನ್ನು ನಾವು ಪಡ್ಕೊಳ್ಬೇಕು ಅಂತ ಸಂದರ್ಭದಲ್ಲಿ ಹೇಳ್ಕೊಂಡು ಇವತ್ತು ಛಾಯಾಗ್ರಾಹಕರ ಒಂದು ಮುಂದಿರುವಂತ ದೊಡ್ಡ ಸವಾಲುಗಳಿದಾವೆ. ಯಾಕಂದ್ರೆ ಮೊದಲು ನಾವೆಲ್ಲ ಫಿಲ್ಮ್ ಮೂಲಕ ಇದು ಮಾಡ್ತಾ ಇದ್ವಿ, ಈಗ ಡಿಜಿಟಲ್ ಬಂದಿದೆ, ಕಂಪ್ಯೂಟರ್ಸ್ ಬಂದಿದಾವೆ, ನಾಳೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬರ್ತದೆ. ಹೀಗಾಗಿ ಬಹಳಷ್ಟು ಬದಲಾವಣೆಗಳು ನೀವು ಹೊಂದ್ತೀರಿ.
ಆದ್ರೆ ಇಷ್ಟಾದ್ರೂ ಕೂಡ ನಾವು ನೆನೆಸ್ಕೋತೀವಿ, ನಮ್ಮ ಹಳೆಯ ಏನು ಫೋಟೋಗ್ರಾಫರ್ಸ್ ಇದಾರಲ್ಲ ಹಿರಿಯರು, ಆ ಪೋರ್ಟ್ರೇಟ್ಸ್ ಮಾಡುವಂತಹದ್ದು ಅವರ ಒಂದು.